ತೆಗ್ದವ್ರ ಯಾವ್ದಾದ್ರು ಹೋಗಿ ಒಂದು ಐದಾರು ಕಿತ್ತಾಕಿದ್ದಾರೆ ಎಲ್ಲ, ಆ ಕಡೆ ಎಲ್ಲ ಕಟ್ಟಿದ್ರು.
ಇನ್ನು ಇಲ್ಲ.
ಬಿಫೋರ್ ಹ್ಯಾಂಡ್ ಪರ್ಮಿಷನ್ ತಗೊಂಡಿದ್ರೆ ನೋ ಇಶ್ಯೂ ಸರ್. ಈಗ ಆಗಲ್ಲ ಸರ್, ಅದು ಪರ್ಮಿಷನ್ ತಗೊಳಕ್ ಈಗ ತೆಗಿಯಕ್ಕೆ ಹೇಳ್ತಾ ಇದ್ರೆ ತೆಗಿಸ್ಬೇಕು ಸರ್.
ಸರ್. ಈಗ ಸರ್ ದಯವಿಟ್ಟು ಕನಕದಾಸರದ್ದು ಫಂಕ್ಷನ್ ಆಗೋವರೆಗೂ ಯಾವ್ದೇ ಬ್ಯಾನರ್ ತೆಗಿಬಾರ್ದು.
ವೆಂಕಟರಮಣ ನಡೀಪ, ನಡೀಪ ವೆಂಕಟರಮಣ ನಡಿ ನಡಿ ನಡಿ, ಬೇಗ ನಡೀರಪ್ಪ.
ದಯವಿಟ್ಟು ಯಾವ್ದೇ ಬ್ಯಾನರ್ ತೆಗಿಬಾರ್ದು.
ಕ್ಯಾಂಟೀನ್ ಬ್ಯಾನರ್ ಯಾವ್ಯಾವ ఉండకూడదు.
ಸರ್ ಮಾಡ್ತಾ ಇದೀವಿ ಸರ್.
ಅವ್ರ ಕೆಪಾಸಿಟಿ ಏನಿದೆ ಮಾಡ್ಕೊಂಡ್ಲೆ, ನಮ್ ಕೆಪಾಸಿಟಿ ಏನಿದೆ ನಾವು ತೋರಿಸ್ತೀವಿ ಅಷ್ಟೇ
ಅದಕ್ಕೂ ರಾಜಕೀಯ ಮಾಡ್ಬೇಕಾ? ಏನೈತೆ ಅದ್ರಲ್ಲಿ?
ಸರ್. ಈಗ ಕನಕದಾಸರು ಊಟ ಇರ್ಬೇಕಷ್ಟೇ
ಹೋಗ್ಲಿ. ಏನ್ ಸರ್, ಬೇರೆ ಕಡೆ ಹಂಗೆ ತೆಗ್ದಾಕ್ತಾರೆ ಸರ್ ನೀವು?
ಸರ್ ಈಗ ಹೇಳಿದ್ದಾರೆ ತೆಗಿಸ್ಬೇಕು ಅಂತ, ತೆಗಿಸ್ತಾ ಇದ್ದೀವಿ ಸರ್. ವಿತೌಟ್ ಪರ್ಮಿಷನ್ ಇರುತ್ತೆ ತೆಗಿಸ್ತಾ ಇದೀವಿ
ಸರ್. ದಯವಿಟ್ಟು ದಯವಿಟ್ಟು ನಿಮ್ಗೆ ಯಾರು ಪ್ರೆಷರ್ ಆಗ್ತಾ ಇದ್ರೆ ನಂಗೆ ಗೊತ್ತಿದೆ. ನಾನು ಯಾರ ಮೇಲೆ ಆರೋಪ ಮಾಡಕ್ ಹೋಗಲ್ಲ, ದಯವಿಟ್ಟು ಮುಟ್ಬೇಡ್ರಿ.
ಯಾರನ್ನ ಹಾಕ್ಲಿ ಬಿಡಿ, ಯಾರನ್ನ ಪ್ರೆಷರ್ ಮಾಡ್ಲಿ, ಏನು
ಎಲ್ಲ ಆಲ್ ಪಾರ್ಟಿ ಎಲ್ಲ ಎಲ್ಲಾ ಪಾರ್ಟಿಯವರು ಕಟ್ಟಿದ್ದಾರೆ.
ಏನ್ ಸರ್ ಈ ಮಟ್ಟಕ್ಕ ಮಾಡೋದು ರಾಜಕಾರಣ? ಅಲ್ಲ, ಈ ಮಟ್ಟಕ್ಕ
ಫಂಕ್ಷನ್ ಆದ್ಮೇಲೆ ಫಂಕ್ಷನ್ ಆದ್ಮೇಲೆ ಬೇಕಾದ್ರೆ ನೀವು ತಕ್ಕೊಳ್ರಿ. ಫಂಕ್ಷನ್ ಆಗೋರ್ಗು ದಯವಿಟ್ಟು
ರಾಜಕಾರಣ ಈ ಮಟ್ಟಕ್ಕೆ ಮಾಡೋದ?
ಮಧ್ಯಾಹ್ನದ ಮೇಲೆ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ರಾಜಕಾರಣ ಏನ್ ರಾಜಕಾರಣ ಮಾಡ್ಲಿ, ಕಾರ್ಯಕ್ರಮದಲ್ಲಿ ರಾಜಕಾರಣ ಮಾಡೋದ?
ಹಾ, ಎಲ್ಲ
ಇಕ್ಕಂಬಿಡು ಒಂದೇ ಪ್ರೇಮ್.
ದುಡ್ಡು ಕಟ್ಟಿದ್ರು ಕೂಡ ಎಲ್ ಬೇಕಲ್ಲಿ ಕಟ್ಟಂಗಿಲ್ಲ.
ಏನಣ್ಣ ಬ್ಯಾನರ್ಸ್ ಹಿಂಗ್ ತೆಗಿಬೇಕಂದ್ರೆ ಹೆಂಗಣ್ಣ?
ಹೈಕೋರ್ಟ್ ಆದೇಶದ ಪ್ರಕಾರ ಎಲ್ ಬೇಕಲ್ಲಿ
ಕೇಳಿ ಅಧ್ಯಕ್ಷರೇ,
ಬರೀ ನಮ್ಮನ್ ಮಾತ್ರ ತೆಗಿಬೇಕು
ಕಟ್ಟಂಗಿಲ್ಲ ಅಧ್ಯಕ್ಷರೇ.
ಏ ಕೇಳಿ ಇಲ್ಲಿ, ಎಲ್ಲಾನು ಪರ್ಮಿಷನ್ ಇದೆನಾ?
ಸರ್.
ಹೌದು, ಇಲ್ಲ ಪರ್ಮಿಷನ್ ಇಲ್ಲ, ಎಲ್ಲ
ಯಾರ್ದು ಇಲ್ಲ
ಯಾವ್ದಿಲ್ಲ ಸರ್.
ತೆಗಿಯೋದು ಜಿಲ್ಲಾಡಳಿತ ಬಿಟ್ಟು,
ಸರ್, ಯಾವ ಪಾರ್ಟಿಯವ್ರದ್ದು ಪರ್ಮಿಷನ್ ಇಲ್ಲ.
ಒಂದ್ ಸೆಕೆಂಡ್ ಹೇಳಿ ಸರ್, ಮಾಡಿ ಸರ್.
ಜಿಲ್ಲಾಡಳಿತಕ್ಕೆ ಬಿಟ್ಟು ಮಾಡಿ ಅವಕಾಶ ಮಾಡ್ಕೊಡಿ.
ಬನ್ರಿ ಬನ್ನಿ ಅಧ್ಯಕ್ಷರೇ, ಅಧ್ಯಕ್ಷರೇ.
ಆಗಲ್ಲ ಸರ್.
ಇಲ್ಲ, ಹಂಗಾಗಲ್ಲ,
ಒಂದು ನಿಮಿಷ.
ಜಿಲ್ಲಾಡಳಿತದಿಂದ ಒಂದು ಬ್ಯಾನರ್
ಅಲ್ಲಲ್ಲ, ಈಗ ಅಲ್ಲಿ
ಹಂಗಲ್ಲ,
ಹಾಕಿಲ್ಲ.
ಅಲ್ಲಿರೋದು ಆಮೇಲೆ ಅಲ್ಲಿಂದ ಬರೋಣ
ಹೇಳದ್ ಕೇಳಿ,
ಎಲ್ಲ ಎಲ್ಲ
ಅವೆಲ್ಲ ಮಾಡಬಾರ್ದು ಸರ್.
ಬನ್ನಿ ಒಂದ್ ಸೆಕೆಂಡ್.
ಹೇಳಿ ಹೇಳಿ ಸರ್, ಏನಂತ ಹೇಳಿದ್ರೆ ಸರ್?
ಏ ಬಾಪ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ, ಬನ್ನಿ ಇಲ್ಲಿ ಹೇಳ್ತೀನಿ, ಇಲ್ಲಿ ಬನ್ನಿ ಹೇಳ್ತೀನಿ.
ಹೇಳಿ ಸರ್, ಏನಂತ ಹೇಳಿದ್ರೆ ಸರ್? ಹೇಳಿ ಸರ್, ಹೇಳಿ ಸರ್.
ಅದೇ ಅಂತ ತಾನೆ. ಏ ಬನ್ರಪ್ಪ ಕಡೆ.
ಸರ್.
ಇದೇನ್ ಮಾಡೋದು ಕೇಳಿ, ನಮ್ದು ಪ್ರೊಟೆಕ್ಷನ್ ಅಷ್ಟೇ, ಅರ್ಥ ಆಯ್ತಾ? ಏನಕ್ಕೆ ಬಿಸ್ತಾ ಇದ್ದೀರಾ?
Sir without permission
ಆಯ್ತು, ಉದ್ದೇಶ ಕೇಳಿ ಕೇಳಿ ಎಲ್ಲಾನು ಇದು ಮಾಡ್ತಾ ಇದ್ದೀರಾ ವಿತೌಟ್. ಆಯ್ತು, ಕಟ್ಟಿರೋದು ಯಾರು?
ಸರ್ ಯಾರು ಅಂತ ಗೊತ್ತಿಲ್ಲ, ಓವರ್ ನೈಟ್ ಕಟ್ಟಿದ್ದಾರೆ
ಹಾ, ವಿತೌಟ್ ಪರ್ಮಿಷನ್ ಅದಕ್ಕೆ ಬಿಸ್ತಾ ಇದ್ದೀರಾ ನೋಡಿ. ವಿತೌಟ್ ಪರ್ಮಿಷನ್ ಕಟ್ಟಿದ್ರ ಅಂತೇಳಿ ಪ್ರೊಟೆಕ್ಷನ್ ಕೇಳಿದ್ರೆ ಪ್ರೊಟೆಕ್ಷನ್ ಕೊಡಕ್ ಬಂದಿದ್ದೀನಿ. ಏ ನಮ್ಮ ಪೊಲೀಸ್ ಯಾರು? ಒಂದು ವಿಡಿಯೋ ಮಾಡ್ಕೋ,
ಸರ್ ಈಗ ಸರ್ ಒಂದು ನಿಮಿಷ, ನಮ್ಮಲ್ಲಿ ಅವಕಾಶ ಇದೆ. ಬ್ಯಾನರ್ ಕಟ್ಟಿದ್ರು ಕೂಡ ಆಮೇಲೆ ಪರ್ಮಿಷನ್ ತಗೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು
ಒಂದು ಅದನ್ನ ಕೇಳಿ, ಇಲ್ಲಿ ಕೇಳಿ, ಅವ್ರು ಪರ್ಮಿಷನ್ ಕೊಟ್ರೆ ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಸರ್. ಈಗ ನಾವು ಹಣ ಕಟ್ಟಕ್ ರೆಡಿ ಇದೆ, ನೀವು ಪೆನಾಲ್ಟಿ ಸಮೇತ ಕಟ್ಟಕ್ ರೆಡಿ ಇದೀವಿ.
ಬಿಲ್ ಹಾಕಿ ಸರ್, ಅದಷ್ಟು ಕಟ್ಬೇಡ, ಅಮೌಂಟ್ ಕಟ್ಟೋಣ.
ನಾವು ಎಷ್ಟು ಕಟ್ಬೇಕು? ಆನ್ಲೈನ್ Payment ಮಾಡಕ್ ಅವಕಾಶ ಇದೆ, ನಾವು ಕಟ್ಟಕ್ ready sir.
sir. Sir before sir before hand ಅಲ್ಲಲ್ಲ, ಬಿಫೋರ್ ಹ್ಯಾಂಡ್ ತಗೋಂತವ್ರು ಬಿಫೋರ್ ಹ್ಯಾಂಡ್ ತಗೊಬೇಕಾಯ್ತು ಸರ್.
ಈಗ ಸರ್ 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 ಈಗ ನೀವು ಒಂದು ಒಂದು ಸರ್ ಈಗ ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ ದಯವಿಟ್ಟು,
ಅಲ್ಲ ಪರವಾಗಿ ಅಂತ ಇಲ್ಲ ಸರ್,
ಮುಂದೆ ಬಾ,
ಒಬ್ಬರ ಪರವಾಗಿ ನೀವು
ವಿತೌಟ್
ಮುಂದೆ ಬಾ, ಈ ಕಡೆ ಬಾ, ಈ
ಮಾತಾಡ್ಬೇಡಿ.
ಪರ್ಮಿಷನ್ ಇದೆ
ಕಡೆ ಬಾ, ಈ ಕಡೆ ಬರಲಿ, ಈ ಕಡೆ ಬರೋ.
ಈಗ ಅಧಿಕಾರಿಗಳು ಅಧಿಕ ಸರ್ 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 ಕರೆಕ್ಟ್ ಸರ್,
ಬನ್ನಿ ಬನ್ನಿ ಅಧ್ಯಕ್ಷರೇ ಬಿಡಿ. ಯಾಕೆ ಗೊತ್ತಾ ನೀವು, ಯಾಕೆ ಗೊತ್ತಾ ಹೆಡ್ ಆಫ್ ಅಲ್ಲಲ್ಲ, ನಗರಸಭೆ ನೀವೇ ಕಾನೂನು ಪಾಲನೆ ಮಾಡ್ಬೇಕು.
ಅಣ್ಣ, ಹಿಂದೆ ಬರೋಣ ಸ್ವಲ್ಪ.
ಹಂಗಲ್ಲ ಸರ್.
ಬೇಡ ಬೇಡ ಬೇಡ, ಪ್ಲೀಸ್.
ಸರ್
ಅಣ್ಣ, ಹಿಂದೆ ಬಾ, ಹಿಂದೆ ಬಾ.
ಎಲ್ಲ ಪರ್ಮಿಷನ್ ಎಲ್ಲ ಎಲ್ಲಿ ಎಲ್ಲಿ ಪರ್ಮಿಷನ್
ಎಲ್ಲ ನೋಡಿ, ಎಲ್ಲಾರ್ದು ತೆಗಿತೀವಿ, ಎಲ್ಲ ಎಲ್ಲಾರ್ದು ತೆಗಿತೀವಿ, ಎಲ್ಲಾರ್ದು ತೆಗಿತೀವಿ. ಯಾರ್ಯಾರು ಹಾಕಿದ್ದಾರೆ ಎಲ್ಲಾರ್ದು
ಏ, ಹಿಂದೆ ಝೂಮ್ ಹಾಕೊಳ್ಳೋ.
ಸರ್ ಈಗ ಸರ್ ಈಗ
ಎಲ್ಲಾರ್ದು ತೆಗಿತೀವಿ.
ನೀವು ಅವೆಲ್ಲ ಮಾಡಬೇಡಿ ದಯವಿಟ್ಟು.
ಸರ್ ಈಗ ಸರ್ ಯಾವ್ದು ಮಾಡಿರೋ ತೆಗಿಯೋದು ಬೇಡ ನನ್ನ ಮೇಲೆ.
ಹಾ,
ಈಗ ನೀವು
ಬೇಡ ಬೇಡ, ನಿಮ್ಗೆ ಇಲ್ಲ. ನೀವು ನೋಡಿ, ನೀವು ಕಾನೂನು ಪಾಲನೆ ಮಾಡ್ಬೇಕು ನೀವು.
ಅಲ್ಲ
ಸರ್ ಈಗ
ನೋಡಿ ಅಧ್ಯಕ್ಷರೇ,
ಸರ್, ಈಗ.
ಕಾಂಗ್ರೆಸ್ ಅವ್ರದ್ದು ಜೆ ಡಿ ಎಸ್ ಅವ್ರು ತೆಗೆದ್ರು ನಾನ್ ತೆಗ್ಸಿದ್ದೀನಿ ಅಂತ ಆರೋಪ ಮಾಡ್ತಾರೆ ಸರ್.
ಅಲ್ಲ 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 ಅಲ್ಲ, ಬೇಡ, ನಾವು ತೆಗಿಯೋದು ನೀವಲ್ಲ.
ಸರ್ ಹಿಂಗಲ್ಲ, ಈಗ ಬೇರೆ ಪಕ್ಷದವರು ನನ್ನ ಮೇಲೆ ಆರೋಪ ಮಾಡ್ತಾರೆ ಸರ್.
ನೀವ್ ಯಾಕೆ ನಿಮ್ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ಆ, ನಿಮ್ ಮೇಲೆ ಯಾಕೆ ಮಾಡ್ತಾರೆ ಅಧ್ಯಕ್ಷರೇ?
ಈ ನಮ್ಮೂರ
I am the commissioner. ನನ್ ನನ್ ಕೇಳ್ತಾರೆ ಅವರು. ಪ್ಲೀಸ್ ಸಹಕಾರ ಕೊಡಿ, ಬನ್ನಿ ಸರ್.
ಸರ್ ಹಂಗಲ್ಲ ಸರ್. ಈಗ ಈಗ ಎಲ್ಲಾ.
ಏನ್ ಈ ದಿನ ಕನಕದಾಸ ಜಯಂತಿ ಪ್ರಯುಕ್ತ ನಮ್ಮ ನಗರಸಭಾ ಅಧ್ಯಕ್ಷರಾದ ಗಜೇಂದ್ರ ಅವರು ಆ ಶುಭಾಶಯ ಕೋರಿ ಏನ್ ಬ್ಯಾನರ್ ಕಟ್ಟಿದ್ದಾರೆ, ಆ ಈ ಬ್ಯಾನರ್ಗಳನ್ನ ತೆರವುಗೊಳಿಸ್ಬೇಕು ಅಂತೇಳಿ ನಗರಸಭಾ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಆ ಜಯಂತಿ ಏನು ಬ್ಯಾನರ್ ಹಾಕಿದ್ದಾರೆ, ಅದನ್ನ ತೆಗೆಯುವಂತ ಕೆಲಸ ಕೆಲವರು ಒತ್ತಡ ಹಾಕಿ ಮಾಡ್ತಾ ಇದ್ದಾರೆ. ಇದು ತಪ್ಪು ಅಂತ ನಾವು ಭಾವಿಸಿದೀವಿ. ಯಾಕಂದ್ರೆ ಆ ಜಯಂತಿಗಳು ಬಂದಾಗ ಆ ಸಮುದಾಯದ ಮುಖಂಡರು, ಆ ಸಮುದಾಯದ ಹಿರಿಯರು ಆ ಬ್ಯಾನರ್ ಹಾಕೋಂಥದ್ದು, ವಿಶಸ್ ಏನೋ ಶುಭಾಶಯ ಕೋರೋ ಅಂಥದ್ದು ಮೊದಲಿನಿಂದ ಬಂದಿರೋ ಅಂಥದ್ದು. ಹಾಗಾಗಿ ಬೇರೆ ಅವ್ರದ್ದು ಮಾತ್ರ ಇರಬೇಕು, ಬೇರೆಯವ್ರದ್ದು ಯಾರ್ದು ಇರಬಾರ್ದು ಅನ್ನೋ ಏನು ಹಿಟ್ಲರ್ ಸಂಸ್ಕೃತಿನ ಇವರು ಬಳಸ್ತಾ ಇದ್ದಾರೆ. ಪಾಪ ಅಧಿಕಾರಿಗಳಿಗೆ ನಾ ಬಿಡೆ ನೀಡೆ ಅಂತ ಹೇಳಿ ಆ ಅಧಿಕಾರಿಗಳು ಪಾಪ ಇಕ್ಕಟ್ಟಿನಲ್ಲಿದ್ದಾರೆ. ಆ ಈ ದಿನ ಅವರು ಅಧಿಕಾರಿಗಳನ್ನೆಲ್ಲ ಒತ್ತಡ ಹಾಕಿ ತೆಗೆಯಬೇಕು, ಈ ಬ್ಯಾನರ್ಗಳು ಯಾವ್ದು ಇರಬಾರ್ದು ನಮ್ಮದು ಬಿಟ್ಟು ಅಂತೇಳಿ ಆ ಒತ್ತಡ ಹಾಕಿದ್ದಾರೆ. ಪೊಲೀಸ್ನ ಅವರು ಆ ಏನ್ ಎಮ್ ಎಲ್ ಎ ಅವ್ರು ಇರ್ಬೋದು, ಆ ಅವರೇ ಹೇಳಿರ್ಬೋದು, ಒತ್ತಡ ಹಾಕಿ ನಮ್ಗೆ ಇದಿಲ್ಲ, ಪರ್ಮಿಷನ್ ಇಲ್ಲ, ಅದಿಲ್ಲ ಅಂತೇಳಿ ಏನು ನಗರಸಭಾ ಅಧ್ಯಕ್ಷರು ಫೋಟೋ ಇರ್ತಕ್ಕಂಥ ಬ್ಯಾನರ್ ತೆಗಿಬೇಕು ಅಂತೇಳಿ ಒತ್ತಡ ಹಾಕಿದ್ದಾರೆ
ಯಾರನ್ನ ಒತ್ತಡ ಹಾಕಿರೋದು? ಯಾರ್ಯಾರಿದೆ ಫೋಟೋ ಅದ್ರಲ್ಲಿ? ಏನ್?
ಅಧ್ಯಕ್ಷರು. ಮತ್ತೆ ನಮ್ಮ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಫೋಟೋ ಇಬ್ಬರೇ ಇರೋದು. ಆ ಯಾವುದೇ ಪಕ್ಷದ್ದಾಗ್ಲಿ, ಯಾವುದೇ ನಾ ಬಿಜೆಪಿ ಪಕ್ಷದ ಮುಖಂಡರದಾಗ್ಲಿ ಯಾರ್ದು ಇಲ್ಲ. ಏನಿಲ್ಲ, ಸ್ಥಳೀಯವಾಗಿ ಸಂಸದರ ಮತ್ತು ನಗರಸಭಾ ಅಧ್ಯಕ್ಷರಾದ ಗಜೇಂದ್ರ ಅವ್ರದ್ದು ಮಾತ್ರ ಇದೆ. ಹಾಗೂ ಕನಕದಾಸರ ಒಂದು ಫೋಟೋ ಇದೆ ಹೊರತುಪಡಿಸಿ ಯಾವುದೇ ಅದರಲ್ಲಿ ಆ ಏನು ಬಿಜೆಪಿದಾಗ್ಲಿ ಇನ್ನೊಂದಾಗ್ಲಿ ಯಾವುದೇ ಪಕ್ಷದ ಸಿಂಬಲ್ ಇಲ್ಲ. ಹಾಗಾಗಿ ಇವರು ಏನಂದ್ರೆ ಹಿಟ್ಲರ್ ರಾಜಕೀಯ ಮಾಡಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ವರ್ಷಗಳಿಂದ ಆ ಏನ್ ಜಯಂತಿಗಳನ್ನ ಇನ್ನೇನು ಜಯಂತಿಗಳನ್ನಂತೂ ಅವರು ಕರೆಕ್ಟಾಗಿ ಮಾಡಕ್ಕೆ ಅವ್ರಿಗೆ ಆಗಲ್ಲ. ಈ ಇಂಥ ಸಂದರ್ಭದಲ್ಲಿ ಇವರು ಈ ತರ ಜನರನ್ನ ಗೊಂದಲಕ್ಕೀಡು ಮಾಡೋ ಅಂಥದ್ದು, ಎತ್ಕಟ್ಟ ಅಂತ ಕೆಲಸ ಮಾಡ್ತಾ ಇದ್ದಾರೆ.